ನಮಸ್ತೆ ವೀಕ್ಷಕರೇ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಒಂದು ಪುಟ್ಟದಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಮನೆ ದೇವ್ರಿಗೆ ಹೋಗಿದ್ದು ವಿಡಿಯೋ ಹಾಕಿದ್ದೆ. ಮೂರು ದಿನದ ಹಿಂದೆ, ನಾಲ್ಕು ದಿನದ ಹಿಂದೆ ಒಂದು ವಿಡಿಯೋನ ಹಾಕಿದ್ದೆ ಮನೆ ದೇವ್ರಿಗೆ ಹೋಗಿದ್ದು. ಆ ವಿಡಿಯೋಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿದೆ ನನಗೆ. ಮೂರು ದಿನದಲ್ಲಿ ತುಂಬ ಚೆನ್ನಾಗಿ ಆ ವಿಡಿಯೋ ಓಡ್ತಾ ಇದೆ, ಒಳ್ಳೆ ವ್ಯೂಸ್ ಕೂಡ ಬರ್ತಾ ಇದೆ. ನೂರಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಗಳು ಕೂಡ ಆಗಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ನಾನು ಒಂದು ವರ್ಷದಿಂದನೂ ವಿಡಿಯೋನ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು SAVITHA KITCHEN ಅಂತ ಹೇಳಿ ಒಂದು ವಿಡಿಯೋನ, ಒಂದು ಚಾನಲ್ನ ಓಪನ್ ಮಾಡಿದ್ದೆ. ಆ ಚಾನಲ್ಗೆ ಕುಕ್ಕಿಂಗ್ ವಿಡಿಯೋನ ಮಾಡ್ತಾಯಿದ್ದೆ ನಾನು. ಆ ಅಷ್ಟು ಚೆನ್ನಾಗಿ ನನಗೆ ರೆಸ್ಪಾನ್ಸು ಸಿಗಲಿಲ್ಲ. ಹಾಗಾಗಿ ನಾನು ಆ ಚಾನಲ್ನ ಚೇಂಜ್ ಮಾಡಿದೆ, ನೇಮ್ ಚೇಂಜ್ ಮಾಡಿ Moonlight cooking and vlogs ಅಂತ ಹೇಳಿ ಡೈಲಿ ರುಟೀನ್ ಕೂಡ ತೋರಿಸೋದನ್ನು ಶುರು ಮಾಡಿದೆ ನಾನು. ಅದು ವೀಡಿಯೋಸನ್ನು ಮಾಡ್ತಾಯಿದ್ದೆ ನಾನು. ಆದರೆ ಅಷ್ಟು ಚೆನ್ನಾಗಿ ನನಗೆ ಯಾವ ವೀಡಿಯೋನೂ ಓಡಲಿಲ್ಲ, ಓಡ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಬೇಜಾರಾಗಿತ್ತು ನನಗೆ. ಹಾಗಾಗಿ ಸ್ವಲ್ಪ ನಿಲ್ಲಿಸಿದ್ದೆ ನಾನು, ವೀಡಿಯೋನ ಮಾಡೋದನ್ನು ನಿಲ್ಲಿಸ್ಬಿಟ್ಟಿದ್ದೆ. ಇವಾಗ ರೀಸೆಂಟಾಗಿ ನಾನು ಮನೆ ದೇವ್ರಿಗೆ ಹೋಗಿದ್ದ ವೀಡಿಯೋನ ಮಾಡಿ ಹಾಕಿದೆ. ತುಂಬ ಖುಷಿ ಆಗ್ತಾಯಿದೆ. ಆ ದೇವಿಯ ಆಶೀರ್ವಾದ, ನಿಮ್ಮೆಲ್ಲರ ಸಹಕಾರ ನನಗೆ ತುಂಬ ಚೆನ್ನಾಗಿ ಸಿಕ್ಕಿದೆ. ಇದೇ ರೀತಿಯಾಗಿ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಮುಖ್ಯ. ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ. ನಾನು ಇನ್ನು ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟನ್ನು ಕೊಡ್ತೀನಿ, ಒಳ್ಳೆ ವೀಡಿಯೋಸನ್ನು ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟು, ಸಹಕಾರ ನನಗೆ ಇದೇ ರೀತಿಯಾಗಿ ನನ್ನ ಜೊತೆ ಇರಲಿ ಅಂತ ಕೇಳ್ಕೊತೀನಿ. ಓಕೆ, ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ತುಂಬ ಖುಷಿಯಾಗಿತ್ತು. ಈ ಖುಷಿ ವಿಚಾರನ ನಿಮ್ಮ ಜೊತೆ ಹೇಳದೆ ಯಾರ ಜೊತೆ ಹೇಳೋದಕ್ಕಾಗತ್ತೆ. ನಾನು ಮೊನ್ನೆ ವಿಡಿಯೋ ಹಾಕಿದ್ನಲ್ಲ, ಅದರ ಪಾರ್ಟ್ ಟೂ ಕೂಡ ಬರುತ್ತೆ ಅಂತ ನಾನು ಹೇಳಿದ್ದೆ. ಅದು ಸ್ವಲ್ಪ ತಡವಾಗಿ ಬರ್ತಾ ಇದೆ. ಅದು ಸ್ವಲ್ಪ ಎಡಿಟಿಂಗು ಅದು ಸ್ವಲ್ಪ ಮಾಡಿಲ್ಲ, ಇನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ತಡವಾಗಿ ಆ ವಿಡಿಯೋನ ಬರ ಆ ವಿಡಿಯೋ ಬರುತ್ತೆ. ಹಾಗಾಗಿ ನಾನು ಇದರಲ್ಲಿ ಹೇಳಿಬಿಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಓಕೆ, ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ like ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.